ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಇಲ್ಲಿ ಶರು ಅನ್ಕೊಂಡಾಗೆ ದತ್ತನ ಕತ್ತಿಯನ್ನು ಮುಗಿಸಿ ಬಿಟ್ಲಾ ಅಥವಾ ದತ್ತ ಮನೆಗೆ ವಾಪಸ್ ಆಗ್ತಿದಾರ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ದತ್ತನ ಹತ್ರ ಮಾತು ತಗೊಂಡಿದ್ಲು, ಯಾವುದೇ ಕಾರಣಕ್ಕೂ ಇನ್ಮುಂದೆ ನೀವು ರೌಡಿಸಮ್ ಮಾಡಬಾರ್ದು, ರೌಡಿಸಮನ್ನು ಬಿಡಬೇಕು ಅಂತ. ಆಗ ದತ್ತಬಾಯಿ ಕೂಡ ದೃಷ್ಟಿಗೆ ಮಾತು ಕೊಟ್ಟಿದ್ರು, ಕರೀಂನ ಮೊದಲು ಅವನಿಗೆ ಸರಿಯಾಗಿ ಪಾಠ ಕಲಿಸಿ, ಅವನನ್ನು ಹಿಡಿದು ಸರಿಯಾಗಿ ಪಾಠ ಕಲಿಸಿ ತದನಂತರ ರೌಡಿಸಮ್ನ ಬಿಡ್ತೀನಿ ಅಂತ. ಆದರೆ ಇಲ್ಲಿ ದೃಷ್ಟಿಗೆ ಹೇಳಿದ್ರೆ ಖಂಡಿತ ಅವಳು ಹೋಗೋದಕ್ಕೆ ಬಿಡುವುದಿಲ್ಲ ಅಂತ ಅನ್ಕೊಂಡಂತ ದತ್ತಾಬಾಯಿ ದೃಷ್ಟಿಗೆ ಹಿಡ್ದೆ ಕೆಡದೆ ಮನೆ ಬಿಟ್ಟು ಹೋಗ್ತಾರೆ. ಬೆಳಗ್ಗೆ ಆಗ್ತಿದ್ದಾಗೆ ದತ್ತನ ಕಾಣದೆ ಕಂಗಾಲಾಗಿದ್ದಾಳೆ ದೃಷ್ಟಿ. ಆ ಕಡೆ ಶರು ಹೇಳಿದಂಥ ಮಾತುಗಳು ದೃಷ್ಟಿಯ ಮನಸ್ಸಿನ ನೆಮ್ಮದಿಯನ್ನ ಕೆಡಿಸ್ತದ. ಎಲ್ಲ ಕಡೆ ಸೈಲೆಂಟ್ ಮತ್ತೆ ಬಜರಂಗಿ ಹುಡುಕ್ತಿದ್ದಾರೆ, ಎಲ್ಲೂ ಕೂಡ ಕಾಣಿಸ್ತಿಲ್ಲ. ದತ್ತ ಯಾವುದೇ ಮುಖ್ಯ ಕೆಲಸಕ್ಕೆ ಹೋದ್ರು, ಇಷ್ಟಪಟ್ಟು ಹೋದ್ರು ಅವರ ಇಷ್ಟ ಇರೋ ಆ ಒಂದು ಜೀಪನ್ನ ತೆಗೆದುಕೊಂಡು ಹೋಗ್ತಾರೆ. ಆದರೆ ಈ ಬಾರಿ ಆ ಜೀಪನ್ನ ಕೂಡ ತೆಗೆದುಕೊಂಡು ಹೋಗಿಲ್ಲ. ಅಂದಮೇಲೆ ಖಂಡಿತ ದತ್ತಾಬಾಯಿ ಎಲ್ಲಿ ಹೋಗಿರ್ಬೋದು ಅನ್ನುವ ಆತಂಕ ಎಲ್ಲರಲ್ಲೂ ಕೂಡ ಜಾಸ್ತಿ ಆಗಿದೆ. ಈ ಕಡೆ ನಿಜವಾಗ್ಲೂ ದೃಷ್ಟಿಗೆ ಶರು ಹೇಳಿದಂಥ ಮಾತುಗಳು ನೆನಪಾಗುತ್ತೆ. ಇನ್ನು ಮುಂದೆ ನಿನ್ನ ಮುತ್ತೈದೆತನ ನಿನ್ಗಿರೋದಿಲ್ಲ, ರೆಡಿ ಆಗು, ನಾಳೆನೇ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ದತ್ತನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ದೀನಿ, ಆ ಒಂದು ಮುಹೂರ್ತದಲ್ಲಿ ನಿನ್ನ ಗಂಡನ ಪ್ರಾಣ ಪಕ್ಷಿನೇ ಹಾರಿ ಹೋಗುತ್ತೆ ಅಂತ. ಹಾಗಾಗಿ ಚಿಕ್ಕಮ್ಮವರೇ ಈ ರೀತಿ ಮಾಡಿಬಿಟ್ರ ಅಂತ ಹೇಳಿ ದೃಷ್ಟಿಗೆ ಅನ್ಸೋಕೆ ಶುರುವಾಗಿದೆ. ಅದ್ರ ಜೊತೆಗೆ ರೂಪಾಳನ್ನ ಶರು ಮನೆ ಕರ್ಕೊಂಡು ಬಂದಿದ್ದಾಳೆ. ಇತ್ತ ಕಡೆ ಕಿಶೋರರ ಹತ್ರ ಹೋಗಿದ್ದೆ ಶರು ಚಿಕ್ಕಮ್ಮವರೇ ಇದನ್ನೆಲ್ಲ ಮಾಡಿರ್ಬೋದು ಅಂತ ಅನ್ನಿಸ್ತದ. ಇಲ್ಲಿ ಸಾವುಕಾರು ಕಾಣ್ತಿಲ್ಲ ಅಂದ್ರೆ ಅದ್ರ ಹಿಂದೆ ಶರು ಚಿಕ್ಕಮ್ಮನ ಕೈವಾಡನೇ ಇರಬೇಕು ಅಂತ ದೃಷ್ಟಿ ಹೇಳ್ತಿದ್ರೆ ಇಲ್ಲಿ ಕಿಶೋರ್ಗೂ ಕೂಡ ಅದೇ ಅನುಮಾನ ದಟ್ಟವಾಗ್ತದ. ಇದೆಲ್ಲದರ ನಡುವೆ ಕೊನೆಗೂ ದತ್ತಾಬಾಯಿ ಮನೆಗೆ ವಾಪಸ್ ಬರ್ತಾರ? ಶರುವಿನ ಪ್ಲಾನ್ ಉಲ್ಟಾ ಹೊಡೆಯತ್ತ? ಇಲ್ಲಿ ಶರು ದತ್ತನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ರೆ ಅಲ್ಲಿ ಕರೀಂ ಎಲ್ಲಾ ಸತ್ಯವನ್ನ ಕೂಡ ಬಾಯಿ ಬಿಟ್ಟಿದ್ದೆ. ಶರುವಿನ ನಿಜ ಬಂಡವಾಳ ಏನು ಅನ್ನೋದು ಕೂಡ ದತ್ತನಿಗೆ ಗೊತ್ತಾಗಿ ಶರುವಿನ ಕತೆಗೆ ಮಂಗಳವನ್ನ ಹಾಡ್ತಾರ. ಶರು ನಿಜ ಮುಖ ಏನು ಅನ್ನೋದು ತಿಳಿದಂತ ದತ್ತಾಬಾಯಿ ಶರು ವಿರುದ್ಧ ರೊಚ್ಚಿಗೆದ್ದು ಸರಿಯಾಗಿ ಪಾಠ ಕಲಿಸ್ತಾರ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.